ಎಲ್ಲರಿಗೂ ನಮಸ್ಕಾರ. ನಾನು ಡಾಕ್ಟರ್ ವೆಂಕಟರಮಣ ಹೆಗಡೆ, ವೇದ ವೆಲ್ನೆಸ್ ಸೆಂಟರ್, ನಿಸರ್ಗ ಮನೆ, ಶಿರಸಿ. ಆತ್ಮೀಯ ವೀಕ್ಷಕರೇ, ಎಲ್ಲ ಆತ್ಮೀಯ ಬಂಧುಗಳೇ, ಲೋಕ ಶಿಕ್ಷಣ ಟ್ರಸ್ಟ್ ಈ ಒಂದು ಟ್ರಸ್ಟ್ ಪ್ರಾರಂಭವಾಗಿ ಹತ್ತತ್ರ ನೂರು ವರ್ಷಗಳಿಗೆ ಬರ್ತಾ ಇದೆ. ಈ ಒಂದು ಶುಭ ಸಂದರ್ಭದಲ್ಲಿ ಲೋಕ ಶಿಕ್ಷಣ ಟ್ರಸ್ಟ್ ಕಲ್ಯಾಣ ಕರ್ನಾಟಕದ ಭಾಗದಲ್ಲಿ ಈ ಒಂದು ಸಂಯುಕ್ತ ಕರ್ನಾಟಕವನ್ನು ಪ್ರಾರಂಭಿಸಿ ರಜತ ಸಂಭ್ರಮ ನಡೀತಾ ಇದೆ. ಸೊ ಈ ಒಂದು ಶುಭ ಸಂದರ್ಭದಲ್ಲಿ ಕಲಬುರಗಿಯ ಕನಿಟ್ಕರ್ ಭವನದಲ್ಲಿ ಇದೇ ಬರುವ ಜೂನ್ ಹದಿಮೂರು ಹಾಗೂ ಹದಿನಾಲ್ಕು ವಿಶೇಷವಾದಂತಹ ಒಂದು ಕಲ್ಯಾಣ ಸಿರಿ ಅನ್ನುವಂತಹ ಕಾರ್ಯಕ್ರಮವನ್ನು ಮಾಡ್ತಾ ಇದ್ದಾರೆ. ಸೊ ಈ ಕಲ್ಯಾಣ ಸಿರಿ ಕಾರ್ಯಕ್ರಮದಲ್ಲಿ ಅನೇಕರು ವಿ ವಿ ಐ ಪಿಗಳು ಭಾಗವಹಿಸ್ತಾ ಇದ್ದಾರೆ. ಅನೇಕ ರೀತಿಯ ರೈತರಿಗೆ ಕಾರ್ಯಕ್ರಮಗಳು, ಆರೋಗ್ಯದ ಬಗ್ಗೆ ಕಾರ್ಯಕ್ರಮಗಳು, ಅನೇಕ ರೀತಿಯ ಚರ್ಚೆಗಳು, ತುಂಬಾ ಉಪಯುಕ್ತವಾದಂತಹ ಒಂದು ಕಾರ್ಯಕ್ರಮ. ಈ ಕಾರ್ಯಕ್ರಮದಲ್ಲಿ ನಾವು ಮೆಡಿಕಲ್ ಕ್ಯಾಂಪನ್ನು ಕೂಡ ಮಾಡ್ತಾ ಇದ್ದೇವೆ. ನಮ್ಮ ವೈದ್ಯರ ತಂಡ, ನಾವು ಸುಮಾರು ಮೂರ್ನಾಲ್ಕು ಜನ ವೈದ್ಯರು ಬರ್ತಾ ಇದ್ದೇವೆ. ಸೊ ವೈದ್ಯರ ತಂಡ ಉಚಿತವಾಗಿ ಸಂದರ್ಶನವನ್ನು ಮಾಡಿ ಅವಶ್ಯಕತೆ ಇದ್ದಂಥವರಿಗೆ ಔಷಧಿಯನ್ನು ಕೊಡ್ತೇವೆ. ಅವಶ್ಯಕತೆ ಇದ್ದಂಥವ್ರು ಔಷಧಿಯನ್ನು ಖರೀದಿ ಮಾಡ್ಬೋದು. ಸೊ ಈ ಒಂದು ಸಂದರ್ಭದಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ಕನಿಟ್ಕರ್ ಭವನಕ್ಕೆ ತಾವೆಲ್ಲರೂ ಬಂದು ಈ ಒಂದು ಲೋಕಶಿಕ್ಷಣ ಟ್ರಸ್ಟ್ನ ಹೆಮ್ಮೆಯ ಸಂಯುಕ್ತ ಕರ್ನಾಟಕದ ಈ ಒಂದು ವಿಶೇಷ ಕಾರ್ಯಕ್ರಮವನ್ನು ಯಶಸ್ವಿ ಮಾಡಬೇಕಾಗಿ ತಮ್ಮಲ್ಲಿ ಸವಿನಯ ವಿನಂತಿ.